ಸಕ್ಕತ ಕಾಣಿಸ್ತಿದೆ ನಾನ್ ತುಂಬಾ ಹಂಗೆ ಇಟ್ಕೊಂಡಿದಿನಿ ಆದ್ರೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಒನ್ ಆಫ್ ದ ಬೆಸ್ಟ್ ಅಲ್ಲಿ ಬೆಸ್ಟ್ ಸ್ಯಾರಿ ಅಂತ ಹೇಳ್ಬಹುದು ಅಷ್ಟು ಚೆನ್ನಾಗಿದೆ ಇದೆಲ್ಲ ಹ್ಯಾಂಡ್ ಆರಾಮ್ಸೆ ಸೊ ದಿಸ್ ಇಸ್ ದ ಫಸ್ಟ್ ಸ್ಯಾರಿ ನೆಕ್ಸ್ಟ್ ನೀವ್ ಏನ್ ನೋಡ್ತಾ ಇದೀರಾ ಇದು ಬಂದು ಪಿಂಕ್ ಕಲರ್ ಅಲ್ಲಿ ಇದೆ ಸಕ್ಕದ್ರೆ ಸಕ್ಕತ್ತ ಕೊಟ್ಟಿದ್ದಾರೆ ಅದಕ್ಕೆ ಮ್ಯಾಚ್ ಆಗೋ ರೀತಿ ನೋಡಿ ಸೆರಪ್ ನೋಡಿ ಎಷ್ಟು ಚೆನ್ನಾಗಿ ಪೇರಪ್ ಆಗ್ತಿದೆ ಹಾಗೆ ಬ್ಲೌಸ್ ನೋಡಿ ಹೆಂಗಿದೆ ಅಂತ ತುಂಬಾ ಅಂದ್ರೆ ಸಕ್ಕತ್ತ ಕೊಟ್ಟಿದ್ದಾರೆ ಬ್ಲೌಸುನು ದಿಸ್ ಇಸ್ ದ ಸೆಕೆಂಡ್ ಸ್ಯಾರಿ

ಬಟ್ ವೇರ್ ಮಾಡಿದ್ರಂತೂ ಆ ಲುಕ್ ಎ ನೆಕ್ಸ್ಟ್ ಲೆವೆಲ್ಗೆ ಸೊ ಇದು ಆಕ್ಚುಲಿ ವಿಡಿಯೋ ರೆಡಿಯಾಗಿ ಮಾಡಿರೋ ವಿಡಿಯೋ ನಮ್ಮ ಹುಡುಗಿ ಐತೆ ನೋಡಿ ಅಪ್ಪ ಮಕ ನೋಡ್ತಿರ್ತೀರ್ಗ ಖಂಡಿತ ಕೊಡ್ತೀನಿ ವಿಡಿಯೋನೇ ಮಾಡಿಲ್ಲ ಎಲ್ಲರನ್ನೂ ಗೇಲಿ ಮಾಡಿಕೊಂಡು ಎಲ್ಲರಿಗೂ ಹೊಡ್ಕೊಂಡು ಬರೀ ಫೋಟೋ ತಕ್ಕೊಂಡಿರೋದು ವಿಡಿಯೋನೇ ಮಾಡಿಲ್ಲ ಪ್ಲೇನೇ ಮಾಡಿಲ್ಲ ವಿಡಿಯೋನ ಸೊ ಇದು ಹೇಗಿದೆ ನೇವಿ ಬ್ಲೂ ನಮ್ಮ ಹೌದು ತುಂಬಾ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ನೋಡಿ ಜಸ್ಟ್ ಹಿಂಗ್ ಅನ್ಬಿಟ್ಟು ಅನ್ಬಿಟ್ರೆ ಸಾಕು ನಿಮ್ಗೆ ಕೂತ್ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ರೆಡಿ ಸ್ಟಾಕ್ ಅಲ್ಲಿ ಸುಮಾರು ಒಂದ್ ಎಂಟು ಬಂಡಲ್ ಇದೆ ಕಲರ್ಸ್ ತೋರಿಸಿದೀನಿ ಅಷ್ಟೇ ಕಲರ್ಸ್ ಅಲ್ಲಿ ಎಂಟು ಬಂಡಲ್ ನಿಮಗೆ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೋಬೇಕು ಲಿಮಿಟೆಡ್ ಸ್ಟಾಕ್ ಸುಮಾರು ಎಂಟು ಬಂಡಲ್ ಮಾತ್ರ ರೈಟ್ ನಾವು ಅವೈಲೇಬಲ್ ಇದೆ ಆಮೇಲೆ ನೀವು ಒನ್ ಅವರ್ ಟೂ ಅವರ್ಸ್ ಕೆಲಸ ತ್ರೀ ಅವರ್ಸ್ ಬಿಟ್ ಕೇಳಿದ್ರು ಕೆಲವೊಂದು ಸ್ಟಾಕ್ ಇರೋದಿಲ್ಲ ಈ ರೀತಿ ಬಜೆಟ್ ಫ್ರೆಂಡ್ಲಿ ರೇಂಜ್ ಅಲ್ಲಿ ಒಳ್ಳೊಳ್ಳೆ ಸಾರೀಸ್ ತಂದಾಗ ಪಟ್ಟಿಂಗ್ ಕಣ್ಣು ಮುಚ್ಚ ಕಣ್ ತೆಗೆದ್ರಲ್ಲಿ ಖಾಲಿ ಆಗಿರುತ್ತೆ ಸೊ ನೋಡಿ ಸೂಪರ್ ಆಗಿದೆ ಪ್ರೈಸ್ ಟ್ರಿಪ್ ಟ್ರಿಪಲ್ ನೈನ್ ರುಪೀಸ್ ಫ್ರೀ ಶಿಪಿಂಗ್ ಇರುತ್ತೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಥ್ಯಾಂಕ್ ಯು ಥ್ಯಾಂಕ್ ಯು ಮ್ಯಾಮ್